Hi hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಹೊಲದ ಉತ್ತಾರಗಳನ್ನು ಗ್ಯಾರಂಟಿಯಾಗಿ ಲಿಂಕ್ ಮಾಡ್ಕೊಳ್ಳೇಬೇಕಂತೇಳಿ ಕಂದಾಯ ಇಲಾಖೆಯಿಂದ ಬಂದಂಥ ಒಂದು ಪ್ರಕಟಣೆ ಬಗ್ಗೆ ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಾದರೂ ಈ ವಿಡಿಯೋನ ಮೊದಲ ಬಾರಿ ನೋಡ್ತಿದ್ರೆ ಸೊ ಅದನ್ನು ನೋಡಿ ನಿಮ್ಮ ಹೊಲದ ಉತ್ತಾರಗಳನ್ನ ಇನ್ನೂ ಕೂಡ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಆ ವಿಡಿಯೋಗಳನ್ನು ನೋಡಿ ನೀವು ಲಿಂಕ್ ಮಾಡ್ಕೋಬೋದು. ಸೊ ಅದರ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಈ ವಿಡಿಯೋದ ಕೊನೆಯಲ್ಲೂ ಕೊಟ್ಟಿರ್ತೀನಿ. ಸೊ ನಾನು ಇದರಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಹೊಲದ ಉತ್ತಾರ್ ಲಿಂಕ್ ಆಗಿದೆಯಾ ಇಲ್ವಾ ಅಂಥೇಳಿ ತಿಳಿಸ್ಕೊಡ್ತಿದ್ದೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲೇದಾಗಿ ನಿಮಗೆ ನಿಮ್ಮ ಒಂದು ಗೂಗಲ್ ಅಪ್ಲಿಕೇಶನಲ್ಲಿ ಹೋಗಿ R T C link with Aadhaar ಅನ್ನೋ ಆಪ್ಷನ್ನ ಟೈಪ್ ಮಾಡಿಕೊಂಡು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಾದ ತಕ್ಷಣ ನಿಮಗೆ R T C Aadhaar link land records ಅನ್ನೋ ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಮೊದಲೇದಾಗಿ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕಬೇಕು. ಎರಡನೇದಾಗಿ ಇಲ್ಲಿ ಕ್ಯಾಪ್ಚರ್ ಕೋಡನ್ನು ಕೊಟ್ಟಿದ್ದಾರೆ ನೋಡಿ, ಆ ಒಂದು ಕ್ಯಾಪ್ಚರ್ ಕೋಡನ್ನು ಹಾಕಿ. ಸೊ ಇಲ್ಲಿ ಮೊದಲಿಗೆ ಹೇಳ್ತಿದ್ದೀನಿ, ಈಗಾಗಲೇ ಲಿಂಕ್ ಮಾಡಿರೋರು ಇದ್ದರೆ ಸೊ ಅವರು ಮೊದಲಿಗೆ ಯಾವ ನಂಬರನ್ನ ಕೊಟ್ಟಿರ್ತೀರಿ ಮೊಬೈಲ್ ನಂಬರ್, ಅದೇ ಒಂದು ಮೊಬೈಲ್ ನಂಬರ್ನ ಹಾಕಿ ಲಾಗಿನ್ ಆಗಬೇಕು. ಸೊ ಬೇರೆ ಒಂದು ನಂಬರ್ನ ಹಾಕಿದರೆ ಲಿಂಕ್ ಆಗಿದೆಯಾ ಇಲ್ವಾ ಅಂತೇಳಿ ತೋರಿಸೋದಿಲ್ಲ. ಸೊ ಸೊ ನೀವು ಇನ್ನೂ ಏನಾದರೂ ಲಿಂಕ್ ಮಾಡ್ಕೊಳ್ಳಿಲ್ಲ ಅಂದರೆ ಸೊ ಅಂಥವರು ನಾನು ಇಲ್ಲಿ I card ಹಾಕ್ತಿದ್ದೀನಿ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಆ ವಿಡಿಯೋಗಳನ್ನು ನೋಡಿ ನಿಮ್ಮ ಆಧಾರ್ ಕಾರ್ಡಿಗೆ ಹೊಲದ ಉತ್ತಾರ ಲಿಂಕ್ ಮಾಡಿಕೊಂಡು ಆ ನಂತರ ಇದರಲ್ಲಿ ಚೆಕ್ ಮಾಡ್ಕೋಬೇಕು ಲಿಂಕ್ ಆಗಿದೆ ಇಲ್ವಾ ಅಂತೇಳಿ. ಸೊ ನಾನು ಈಗ ಲಿಂಕ್ ಆಗಿದೆ ಇಲ್ವಾ ಅಂತ ಸ್ಟೇಟಸ್ ಹೆಂಗೆ ಚೆಕ್ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನೀವು ಮೊದಲಿಗೆ ಲಿಂಕ್ ಮಾಡೋಕ್ಕೆ ಹಾಕಿರುವ ಮೊಬೈಲ್ ನಂಬರ್ನ ಹಾಕಿ ಮತ್ತು ಇಲ್ಲಿ ಕೆಳಗಡೆ ಕ್ಯಾಪ್ಚರ್ ಕೋಡನ್ನು ಹಾಕಬೇಕು. ಕ್ಯಾಪ್ಚರ್ ಕೋಡನ್ನು ಹಾಕಿ, ಕ್ಯಾಪ್ಚರ್ ಕೋಡ್ ಅಂದರೆ ಈ ಲೆಟರ್ಸ್ ಹೆಂಗಿರ್ತಾವಲ್ಲ ಅದೇ ರೀತಿಯಾಗಿ ಇಲ್ಲಿ ಟೈಪ್ ಮಾಡ್ಕೋಬೇಕು. ಅದಾದ ತಕ್ಷಣ ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಕೊಡಬೇಕು. ನೀವು ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿರ್ತೀರಿ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಲಾಗಿನ್ ಅಂತ ಕೊಡಿ. ಸೊ ಲಾಗಿನ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿಯಾಗಿ ಇಂಟರ್ಫೇಸ್ ಯಾರ್ಯಾರಿಗೆ ಬರುತ್ತಂದರೆ ಸೊ ಈಗಾಗಲೇ ಲಿಂಕ್ ಮಾಡಿದವರಿಗೆ ಮಾತ್ರ ಈ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಕೋಬೋದು, ಎಷ್ಟೇ ನಿಮ್ಮದು ಎಷ್ಟೇ ಎಕರೆ ಹೊಲ ಇರಲಿ ಅಥವಾ ಯಾವುದೇ ಬೇರೆ ಬೇರೆ ಸರ್ವೆ ನಂಬರ್ಗಳಲ್ಲಿದ್ದರೂ ಕೂಡ ಎಲ್ಲವೂ ಕೂಡ ಒಂದೇ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡ್ಕೋದು ಹೇಗಂತ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನೂ ಕೂಡ ಹಾಕಿರ್ತೀನಿ. ಸೊ ಇಲ್ಲಿ ಡೀಟೇಲಾಗಿ ತೋರಿಸಿದ್ದೀನಿ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಹೊಲದ ಉತ್ತಾರಗಳು ಲಿಂಕ್ ಆಗಿದ್ದಾವ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೋಬೋದು. ಸೊ ಗೈಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Jai Hind.